ಸೊ ಗೈಸ್, ವಿಡಿಯೋ ಲೈಕ್ ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ AK Studio Kannada ಅಂತ ಟೈಮ್ಸ್ ಮತ್ತು WhatsApp channel ಇದೆ, ಡಿಸ್ಕ್ರಿಪ್ಷನ್ ಲಿಂಕ್ ಹಾಕ್ಬಿಟ್ಟಿದ್ದೀನಿ, ಜಾಯ್ನ್ ಆಗಿ. ನಿಮಗೆ ಪ್ರಮುಖ ಅಪ್ಡೇಟ್ ಎಲ್ಲ ಸಿಗ್ತಿರ್ತಾರೆ, ನೋಡಿ ಎಂಜಾಯ್ ಮಾಡಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಈ ವಾರ ಟೋಟಲ್ 5 ಜನ ನಾಮಿನೇಟ್ ಆಗಿರುವಂತದ್ದು. ವರ್ತೂರ್ ಸಂತೋಷಣ್ಣ, ತುಕಾಲಿ ಸಂತೋಷು, ಕಾರ್ತಿಕ್, ಮೈಕಲ್ಲು, ಡ್ರೋನ್ ಪ್ರತಾಪ್. ಸೊ ಈ 5 ಜನ ನೋಡಿದಾಗ ಮೈಕಲ್ ಈ ವಾರ ಪರ್ಫಾರ್ಮೆನ್ಸ್ ವೀಕ್ ಆಗಿರೋದ್ರಿಂದನೇ ಅವರು ಕಳಪೆ ಕೂಡ ಹೋದ್ರು. ಸೊ ನೀವು ಕೂಡ ನೋಡಿದ್ರೆ ಏನ್ ಕತೆ ಅಂತ. ಜೊತೆಗೆ ಒಂದು ಬ್ಯಾಡ್ ಆಟಿಟ್ಯೂಡ್ ಕಾಣಿಸ್ತಾ ಇತ್ತು ಜನಕ್ಕೆ. ಸೊ ಅದು ಸ್ವಲ್ಪ ಇಷ್ಟ ಕೂಡ ಆಗಿರ್ಲಿಲ್ಲ, ಓಕೆನಾ. ಸೊ ಇದನ್ನ ಬಿಟ್ಟರೆ ವರ್ತೂರ್ ಸಂತೋಷಣ್ಣ. ಸೊ ವರ್ತೂರ್ ಸಂತೋಷಣ್ಣಂಗೆ ಫ್ಯಾನ್ ಫಾಲೋಯಿಂಗು ಮತ್ತೆ ಸಪೋರ್ಟ್ ತುಂಬಾ ಚೆನ್ನಾಗಿದೆ. ಆದ್ರೆ ಬಿಗ್ ಬಾಸ್ ಮನೇಲಿ ಅವರ ಒಂದು ಫ್ಯಾಕ್ಟರಿ, ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ಆಗ್ಬೋದು ಅಥವಾ ಟಾಸ್ಕ್ ಆಗ್ಬೋದು ಮತ್ತೆ ಇನ್ವಾಲ್ವ್ಮೆಂಟ್ ಆಗ್ಬೋದು, ಅಷ್ಟು ಚೆನ್ನಾಗಿಲ್ಲ. ಇವಾಗ ಸ್ವಲ್ಪ ಬೆಟರ್ ಇತ್ತು. ನೆನ್ನೆ ಎಪಿಸೋಡ್ ನೋಡಿದಾಗ ತುಂಬಾ ಖುಷಿ ಆಯ್ತು. ಬಟ್ ಏನಪ್ಪಾ ಅಂದ್ರೆ ಓವರ್ ಆಲ್ ನೋಡಿದಾಗ ಸ್ವಲ್ಪ ವೀಕ್ ಆಗಿ ಕಾಣ್ತಾ ಇದ್ರು. ಇನ್ನು ತುಕಾಲಿ ಸಂತೋಷ್ ಅಂತ ಬಂದಾಗ ರೀಸೆಂಟ್ ಟೈಮ್ ಅಲ್ಲಿ ತುಂಬಾ ಚೆನ್ನಾಗಿ ಅವರ ಗೇಮ್ ನ ಶುರು ಮಾಡಿದ್ರು, ಚೆನ್ನಾಗಿ ತಗೊಂಡು ಹೋದ್ರು, ಎಂಟರ್ಟೈನ್ಮೆಂಟ್ ಮಾಡ್ತಾ ಇದಾರೆ, ಟಾಸ್ಕ್ ಗಳನ್ನ ಚೆನ್ನಾಗಿ ಆಡ್ತಿದ್ದಾರೆ, ಎಫರ್ಟ್ ಆಗ್ತಿದ್ದಾರೆ. ಸೊ ಸಕ್ಕದಾಗಿ ಕಾಣಿಸ್ಕೊಂಡಿದ್ದಾರೆ ಕೂಡ ಹೌದು. ಅಂಡ್ ಇಲ್ಲಿ ಕಾರ್ತಿಕ್ ಅವರು ಇದ್ದಾರೆ. ಸೊ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಕಾರ್ತಿಕ್ ಅವರು ಉತ್ತಮ ಕೂಡ ಆಗಿದ್ದಾರೆ, ಮತ್ತೆ ಇಡೀ ಮನೆಗೆ ಸಿಕ್ಕಾಪಟ್ಟೆ ಬೆನಿಫಿಟ್ ನ ತಗೊಬಂದ್ರು. ಜೊತೆಗೆ ಟಾಸ್ಕ್ ಗಳನ್ನ ಸಖತ್ತಾಗಿ ಆಡಿದ್ರು, ಎಂಟರ್ಟೈನ್ಮೆಂಟ್ ಮಾಡ್ತಾ ಇದಾರೆ, ಸಖತ್ತಾಗಿ ಗೇಮ್ ನ ತಗೊಂಡು ಹೋದ್ರು. ಅಂಡ್ ಇದನ್ನ ಬಿಟ್ರೆ ಇನ್ನು ಇರೋದೊಂದು ಡ್ರೋನ್ ಪ್ರತಾಪ್. ಸೊ ಈ ಡ್ರೋನ್ ಪ್ರತಾಪ್ ಬಗ್ಗೆ ಹೇಳ್ಬೇಕು ಅಂದ್ರೆ ಇವಾಗ ಸೊ ಅವರು ಗುರುಜಿ ಬಂದ ಮೇಲೆ ಸ್ವಲ್ಪ ವೀಕ್ ಆಗ್ತಾರೆ, ಊಟ ಬಿಡ್ತಾರೆ, ಹುಷಾರ್ ತಪ್ತಾರೆ, ಹೋಗ್ತಾರೆ ಫುಡ್ ಪಾಯ್ಸನ್ ಆಗಂತ. ಸೊ ಇವಾಗ ಬರ್ತಾರೆ ಅಂತ ಮಾಹಿತಿ ಇದೆ. ಸೊ ಬರ್ತಾರೆ, ಅದಾದ್ಮೇಲೆ ಕೂಡ ತುಂಬಾ ವಿಷಯಗಳಿದೆ, ಅದ್ರ ಬಗ್ಗೆ ಮಾತಾಡೋಣ. ಸೊ ಇನ್ನು ಈ ಇಷ್ಟು 5 ಜನದಲ್ಲಿ ಒಂದು ಮೇನ್ ಆಗಿ ಡ್ರೋನ್ ಪ್ರತಾಪ್ ವಿಷಯದಲ್ಲಿ ಹೇಳ್ಬೇಕು ಅಂದ್ರೆ ಅಷ್ಟು ಕಾಣಿಸ್ಕೊಂಡಿಲ್ಲ, ಓಕೆನಾ. ಸೊ ಈ ವಾರ ಸ್ವಲ್ಪ ಶಾಕಿಂಗ್ ಅಪ್ಡೇಟ್ ಕೂಡ ಇದೆ ಅಂತ ಹೇಳ್ತಿದ್ದಾರೆ, ಕನ್ಫರ್ಮ್ ಇಲ್ಲ, ಓಕೆನಾ. ಕನ್ಫರ್ಮ್ ಆದಾಗ ನಾನು ಇನ್ಫಾರ್ಮ್ ಮಾಡ್ತೀನಿ. ಸೊ ಇಲ್ಲಿ ಮೇನ್ ಆಗಿ ನೀವು ಅಬ್ಸರ್ವ್ ಮಾಡಿದ್ರೆ ವೋಟಿಂಗ್ ಅಂಡ್ ಪರ್ಫಾರ್ಮೆನ್ಸ್ ಎರಡೂ ಕನ್ಸಿಡರ್ ಮಾಡಿ ನೋಡಿದಾಗ ಮೈಕಲ್ ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಡೆ ಹೋಗುವಂತ ಸಾಧ್ಯತೆ ಹೆಚ್ಚಾಗಿದೆ, ಓಕೆನಾ. ಬಟ್ ಇದನ್ನ ಬಿಟ್ಟು ಹೋದ್ರೆ ಹೊರತು ಸಂತೋಷನ ಹೋಗ್ಬೋದು ಹೋದ್ರೆ, ಓಕೆನಾ. ಆದ್ರೆ ಇವಾಗ ಬರ್ತಿರುವಂತ ಒಂದು ಮೇನ್ ಅಪ್ಡೇಟ್ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಿರುವಂತದ್ದು ಕನ್ಫರ್ಮ್ ಅಪ್ಡೇಟ್ ಅಲ್ಲ. ತುಂಬಾ ಜನ ಹೇಳಿದುಂಟು ಡ್ರೋನ್ ಪ್ರತಾಪ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಡೆ ಹೋಗೋ ತೀರ್ಮಾನ ತಗೊಂಡಿದ್ದಾರೆ, ಸೊ ಅವ್ರು ಹೋಗ್ತಾ ಇದಾರೆ ಅಂತ. ಸೊ ಯಾಕೆ ಏನ್ ಕತೆ ಅಂತ ಗೊತ್ತಿಲ್ಲ, ಬಟ್ ನನಗೆ ಆ ವ್ಯಕ್ತಿ ನೋಡಿದಾಗ ಫೋಟೋಗಳು ಕೂಡ ಸಿಕ್ತು, ತುಂಬಾ ವೀಕ್ ಆಗಿದ್ದಾರೆ. ಅಂದ್ರೆ 3 ಡೇಸ್ ಊಟ ಮಾಡಿಲ್ವಂತೆ. ಸೊ ಅವ್ರಿಗೆ ಮನ್ಸಲ್ಲಿ ಏನೋ ಒಂದು ನೋವಿದೆ, ಆ ನೋವು ಕೊರಿತಾ ಇದೆ ಅವ್ರನ್ನ ಅಂತ ಅನ್ಕೋತೀನಿ. ಮೇ ಬಿ ಆ ಗುರುಜಿ ಬಂದು ಏನ್ ಮಾತಾಡ್ಬಿಟ್ಟು ಹೋಗ್ತಾರೆ, ಸೊ ಆ ವಿಷಯ ತುಂಬಾ ಕನೆಕ್ಟ್ ಆಗಿದ್ದಾರೆ ಅಂಡ್ ಅದು ಸ್ವಲ್ಪ ಬೇಜಾರಾಗಿದೆ. ಸೊ ಅದರಿಂದ ಅವರು ಈ ತರ ಇರ್ಬೋದು ಅಂತ ನನಗನ್ಸುತ್ತೆ. Because ಊಟ ಬಿಡೋದೇ ನಮ್ ಸುಮ್ನೆ ಊಟ ಬಿಡೋಕ್ಕೂ ಆಗಲ್ಲ. ಎಷ್ಟೋ ಸಲ ಹೊಟ್ಟೆ ಹಸಿವು ಆದಾಗ ತಿನ್ಲೇಬೇಕು ಅನ್ಸುತ್ತೆ, ತಿನ್ಬಿಡ್ತೀವಿ. ಬಟ್ ಯಾವಾಗ ನಮ್ಮ ಮನ್ಸಲ್ಲಿ ಅತಿ ಹೆಚ್ಚು ನೋವಿರುತ್ತೋ ಆ ಟೈಮಲ್ಲಿ ನಾವು ಊಟಗಳನ್ನ ಬಿಡುವಂಥದ್ದು, ಚಿಂತೆ ಮಾಡುವಂಥದ್ದು ಜಾಸ್ತಿ ಆಗುತ್ತೆ. ಸೊ ಅದೇ ಕೆಲಸನ ಡ್ರೋನ್ ಪ್ರತಾಪ್ ಅವ್ರು ಮಾಡಿದ್ದಾರೆ. ಅದು ಅವರ ತಂದೆ ತಾಯಿ ವಿಷಯ ಅಂತ ಬಂದಾಗ ನಿಮಗೂ ಕೂಡ ನೋಡಿದಾರೆ, ನೀವು ಕೂಡ ನೋಡಿದಿರಾ. ಡ್ರೋನ್ ಪ್ರತಾಪ್ ಯಾವ ವಿಷಯದಲ್ಲಿ ಏನು ಅಂತ ನನಗೆ ಗೊತ್ತಿಲ್ಲ, ಆದ್ರೆ ತಂದೆ ತಾಯಿ ವಿಷಯ ಮತ್ತೆ ಅವ್ರ ಫ್ಯಾಮಿಲಿ ಅಂತ ಬಂದಾಗ ನಿಜವಾಗ್ಲೂ ಆ ವ್ಯಕ್ತಿ ತುಂಬಾ ಜೆನ್ಯೂನ್ ಇದ್ದಾರೆ. ಸೊ ಅದು ನನಗಾಗ ಅನ್ಸುತ್ತೆ. ಸೊ ಹಾಗಾಗಿ ಎಲ್ಲ ಒಂದು ಕಡೆ ಗುರುಜಿ ಆ ಮಾತು ಹೇಳಿದ ಮೇಲೆ ಆ ವ್ಯಕ್ತಿಗೆ ಮನ್ಸ್ನೊಂದೇ ಊಟ ಬಿಟ್ಟಿದ್ದಾರೆ. ಅಂಡ್ ಇವಾಗೂ ಕೂಡ ಅದೇ ವಿಷಯ ತಲೆಯಲ್ಲಿ ಇಟ್ಕೊಂಡು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗುವಂತ ನಿರ್ಧಾರ ಕೂಡ ಮಾಡ್ಬಿಡ್ತಾರೆ ಅನ್ನೋದು ಕೂಡ ತಲೆಗೆ ಬರ್ತಾ ಇದೆ.
ಮಾಡಬಾರ್ದು. Because ಹೊರಗಡೆ ಎಷ್ಟೋ ವಿಷಯಗಳಾಯ್ತು, ಸೊ ಅವಾಗಲೇ ಗಟ್ಟಿಯಾಗಿದ್ರು. ಸೊ ಇವಾಗ ಬಿಗ್ ಬಾಸ್ ಮನೆಗೆ ಬಂದ್ಮೇಲೆ ಹೊರಗಡೆ ಪ್ರೀತಿ ಏನ್ ಸಿಗ್ತಿದೆ ಅಂತ ಕೂಡ ಗೊತ್ತಾದ್ಮೇಲೆ ಸೊ ಇವಾಗ ಅಷ್ಟೊಂದು ತಗೋಷ್ಟು ಅವಶ್ಯಕತೆ ಇಲ್ಲ. ಸೊ ಜೀವನದಲ್ಲಿ ಹಣೆ ಬರ ಇದ್ದಿದ್ದೆ, ಏನೋ ಒಂದು ಆಗತ್ತೆ ಏನೋ ಕತೆ, ಬಟ್ ಅದನ್ನ ಸರಿ ಮಾಡ್ಕೊಂಡು ಅದ್ರ ಜೊತೆ ಹೆಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ ಅನ್ನೋದು ಲೈಫ್ ಇರುತ್ತೆ. ಸೊ ಹಾಗಾಗಿ ಮುಂದೆ ಅದಕ್ಕೊಂದು ಪರಿಹಾರ ಅಂತ ಮಾಡ್ಕೊಂಡು ಒಂದು ಒಳ್ಳೆ ಜೀವನ ಮಾಡ್ಕೊಂಡು ಕೂಡ ಹೋಗ್ಬೋದು. ಸೊ ಸ್ವಲ್ಪ ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಬಿಗ್ ಬಾಸ್ ಜರ್ನಿನ ಶುರು ಮಾಡಿ, ಅಂದ್ರೆ ಕಂಟಿನ್ಯೂ ಮಾಡಿ ಮುಂದುವರೆದ್ರೆ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಬಟ್ ಏನ್ ಮಾಡ್ತಾರೆ ಏನ್ ಕತೆ ಅಂತ ಗೊತ್ತಿಲ್ಲ. ಅಂಡ್ ಜೊತೆಗೆ ತುಂಬಾ ವಿಷಯಗಳಿದೆ ಡ್ರೋನ್ ಪ್ರತಾಪ್ ಬಗ್ಗೆ ಮಾತಾಡುವಂಥದ್ದು. ಅದನ್ನ ಆ ಪ್ರೋಮೋ ಬಂದಾಗ ನಾನು ಕೆಲವು ವಿಷಯಗಳ ಬಗ್ಗೆ ಅವರು ಸುಳ್ಳು ಹೇಳ್ತಿದ್ದಾರೆ, ಅವ್ರು ನಾಟಕ ಆಡ್ತಿದ್ದಾನೆ ಅವನು, ಯಾವ್ದು ಉಪವಾಸ ಇಲ್ಲ, ಎಲ್ಲ ಡ್ರಾಮಾ ಅಂತವ್ರಿಗೂ ಕೂಡ ನಾನು ಉತ್ತರ ಕೊಡ್ತೀನಿ. ಅಂಡ್ ಏನು ಏನ್ ಕತೆ ಅಂತ ಕೂಡ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸಿಗೋಣ, ಓಕೆನಾ? ಸೊ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಈ ವಾರ ನನ್ನ ಪ್ರಕಾರ ಮೈಕಲ್ ಹೋಗ್ತಾರೆ ಅಂತ ಅನ್ಸಿದೆ, ನಿಮ್ಗೆ ಅನ್ಸುತ್ತೆ? ಬಟ್ ಏನಾದ್ರು ಡ್ರೋನ್ ಪ್ರತಾಪ್ ಅವ್ರ ಮನ್ಸು ನೊಂದು ಅವರೇ ನಿರ್ಧಾರ ತಗೊಂಡ್ರೆ ಅವ್ರು ಹೋಗುವಂತ ಸಾಧ್ಯತೆ ಕೂಡ ಇದೆ. ಬಟ್ ಆ ಥರ ಬರ್ತಿದೆ. ನಾನು ಕಮೆಂಟ್ ಸೆಕ್ಷನ್ ನೋಡಿದೆ, ನಾನು ಮೆಸೇಜ್ ಕೂಡ ಮಾಡಿರೋ ಡ್ರೋನ್ ಪ್ರತಾಪ್ ಅವರ ಪೇಜಸ್ಗಳಿಂದ. ಸೊ ಇಲ್ಲಿ ತುಂಬಾ ಜನ ಇದಕ್ಕೆ ಕೇಳ್ತೀರಾ, ಅಫಿಷಿಯಲ್ ನ್ಯೂಸ್ ಬಂದಾಗ ನಾನು ಅಪ್ಡೇಟ್ ಮಾಡ್ತೀನಿ, ಓಕೆನಾ? ಸೊ ನೋಡೋಣ ಏನಾಗುತ್ತೆ ಏನ್ ಕತೆ ಅಂತ. ಸಿಗೋಣ ಮತ್ತೆ.